ರೂಟ್ ಬ್ರೂಕ್ ಆರ್ಭಟ, ಭಾರತಕ್ಕೆ ಸೋಲು ಖಚಿತ. ಟೀಮ್ ಇಂಡಿಯಾಗೆ ದೊಡ್ಡ ಸಂಕಷ್ಟ ಶುರುವಾಗಿದೆ. ಐದನೇ ಟೆಸ್ಟ್ ಟೀಮ್ ಇಂಡಿಯಾ ತಂಡ ಗೆದ್ದು ಸರಣಿನ ಈಕ್ವಲ್ ಮಾಡಬೇಕಾಗಿತ್ತು. ಆದರೆ ದಿನ 4ರಲ್ಲಿ ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಹೊಡೆತ ಕೊಟ್ಟಿದ್ದಾರೆ ಬ್ರೂಕ್ ಹಾಗೂ ರೂಟ್. ಇಬ್ಬರು ಕೂಡ ಸೆಂಚುರಿ ಬಾರಿಸಿ ಬಿಸಾಕಿದ್ದಾರೆ. ಸದ್ಯಕ್ಕೆ ಇಂಗ್ಲೆಂಡ್ಗೆ ಬೇಕಾಗಿರೋದು ಜಸ್ಟ್ 35 ರನ್ನು ಈ ಒಂದು ಸರಣಿನ ಗೆಲ್ಲೋದಕ್ಕೆ, ಹಾಗೆಯೇ ಐದನೇ ಟೆಸ್ಟ್ ಗೆಲ್ಲೋದಕ್ಕೆ. ಬ್ರೂಕ್ ಹಾಗೂ ರೂಟ್ ಅವರ ಜೋಡಿ ಸಖತ್ತಾಗಿ ಆಡ್ತು ನಿನ್ನೆ. ಜೋ ರೂಟ್ 105 ಹೊಡೆದ್ರೆ ಬ್ರೂಕ್ 111 ಹೊಡೆದ್ರು. ಬ್ರೂಕ್ 98 ಬಾಲ್ಸ್ಗೆ 111 ಹೊಡೆದ್ರು. ಸ್ಟ್ರೈಕ್ ರೇಟು ಕೂಡ ಸೈಕ್ ಆಗಿತ್ತು. ಜೋ ರೂಟು ಕೂಡ ಸಾಥ್ ಕೊಟ್ಟರು. ಇಬ್ಬರ ಸೆಂಚುರಿ ಟೀಮ್ ಇಂಡಿಯಾ ತಂಡಕ್ಕೆ ಸಂಕಷ್ಟ ಉಂಟಾಗಿದೆ. ಐದನೇ ಟೆಸ್ಟು ಟೀಮ್ ಇಂಡಿಯಾ ಸೋಲಿನ ಸುಳಿಯಲ್ಲಿ ಭೀತಿಯಲ್ಲಿ ಇದೆ ಅಂತ ಹೇಳ್ಬೋದು. ಆಕಾಶ್ ದೀಪ್ 1 ವಿಕೆಟ್, ಪ್ರಸಿದ್ಧ ಕೃಷ್ಣ 3 ವಿಕೆಟ್, ಮೊಹಮ್ಮದ್ ಸಿರಾಜ್ 2 ವಿಕೆಟ್, 3 ಜನ ಕೂಡ ದುಬಾರಿಯಾಗಿದ್ದಾರೆ. ಪ್ರಸಿದ್ಧ ಕೃಷ್ಣ 109 ರನ್ ಹೊಡ್ಸ್ಕೊಂಡ್ರೆ ಮೊಹಮ್ಮದ್ ಸಿರಾಜ್ 95 ಹೊಡ್ಸ್ಕೋತಾರೆ, ಆಕಾಶ್ ದೀಪ್ 85 ಹೊಡ್ಸ್ಕೋತಾರೆ. ಟೀಮ್ ಇಂಡಿಯಾ ತಂಡ ಐದನೇ ಟೆಸ್ಟ್ ಸೋಲುವ ಸುಳಿಯಲ್ಲಿ ಸಿಕ್ಕಾಕೊಂಡಿದೆ. ಯಾಕಪ್ಪ ಅಂದರೆ ರೂಟ್ ಅವರ ಬೆಂಕಿ 100, ಬ್ರೂಕ್ ಅವರ ಬೆಂಕಿ 100. ಇವರಿಬ್ಬರನ್ನು ಬೇಗ ಟೀಮ್ ಇಂಡಿಯಾ ತಂಡ ಔಟ್ ಮಾಡಿದಿದ್ರೆ ಈ ಒಂದು ಟೆಸ್ಟ್ ಮ್ಯಾಚ್ನ ನಾವು ಆರಾಮಾಗಿ ಗೆಲ್ಬೋದಾಗಿತ್ತು. ಇವರಿಬ್ಬರು ನಿಂತ್ಕೊಂಡ್ರು, ಟೀಮ್ ಇಂಡಿಯಾ ತಂಡಕ್ಕೆ ಸಂಕಷ್ಟ ಶುರುವಾಯಿತು. ಇವಾಗ ದಿನ 5. ಇವತ್ತು ಟೀಮ್ ಇಂಡಿಯಾ ಬಂದು 35 ರನ್ನ ಡಿಫೆಂಡ್ ಮಾಡೋಕ್ಕಾಗುತ್ತಾ? ನಮಗೆ ಇನ್ನೂ ಕೂಡ ಬೇಕಾಗಿರುವ ವಿಕೆಟ್ಸು 4 ತೆಗಿಬೇಕು, ಗೆಲ್ಲಬೇಕು. ಆದರೆ ಸಂಕಷ್ಟ ಟೀಮ್ ಇಂಡಿಯಾಗೆ ಪಕ್ಕಾ ಗುರು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.